Made in American U S A.
ಓಹೋ.
ಹ್ಞೂ
ಹಾಂ, ಇದು ಹೇಗೆ ಬಂತು ಸರ್ ನಿಮಗಿಲ್ಲಿ?
ಬಂತದು. ಹ್ಞೂ.
ಎಲೆಕ್ಟ್ರೋ ಮೆಡಿಕಲ್ ಮಷಿನ್ ಅಂತ ನೋಡಿ, ಇದು ಏನು ಕೆಲಸ ಮಾಡುತ್ತೆ?
ಹಾಂ, ಇದು
ಹ್ಞೂ.
ನರಗಳ ದೌರ್ಬಲ್ಯ ತೆಗೆಯುವುದು, ನೋವನ್ನು ತೆಗೆಯುವುದು.
ಹಾಂ, ಅದು ಹೇಗೆ ತೆಗೀತಿತ್ತು?
ಹಾಂ, ಇದಕ್ಕೆ ಇಲ್ಲಿ ಎರಡು ಬ್ಯಾಟ್ರಿ ಸೆಲ್ ಹಾಕೋದು.
ಹಾಂ. ಹಾಂ ಹಾಂ.
ಹ್ಞೂ.
ಹಾಂ.
ಇದನ್ನು ಹೀಗೆ ಮಸಾಜ್ ಮಾಡುವಂಥದ್ದು.
ಹಾಂ. ಓಹೋ.
ಹಾಂ,
ಅಂದರೆ ಈಗ ಅಲ್ಲಿ ಆನ್ ಆದ ಕೂಡಲೇ ಅಲ್ಲಿ ಏನಾಗ್ತದೆ?
ಆನ್ ಆದ ಕೂಡಲೇ ಅದು
ಹ್ಞೂ. <laughs> ಅವಾಜ್ ಆಗ್ತಾ ಇದೆ.
ಹ್ಞೂ
ಅಂದರೆ ಇಲ್ಲಿ ಶೇಕ್ ಆಗುತ್ತಾನೆ ಅದು?
ಹಾಂ, ಶೇಕ್ ಆಗ್ತದೆ ಇದು.
ಹಾಂ, ಅದನ್ನು ನೀವು ಇಟ್ಕೊಂಡ್ರೆ ಈ ನೋವನ್ನು ತೆಗೀತದೆ.
ಹಾಂ, ನೋವು ತೆಗೆಯುವುದು, ನರಗಳದ್ದು ವೀಕ್ನೆಸ್ಸಿಗೆ ಎಲ್ಲ ಉಪಯೋಗಿಸ್ತಿದ್ರು ಇದನ್ನ.
ಹಾಂ ಹಾಂ.
ಹ್ಞೂ.
ಇದು ಮೊದಲಿನ ಕಾಲದ ಮಷೀನಾ ಇದು?
ಹೌದು, ಇದು Made in American U S A.
ಓಹೋ. ಓಹೋ.
ಹ್ಞೂ.
ಹಾಂ, ಇದು ಹೇಗೆ ಬಂತು ಸರ್ ನಿಮಗಿಲ್ಲಿ?
ಬಂತದು. ಹ್ಞೂ ಹ್ಞೂ ಹಾಂ ಹ್ಞೂ
<laughs> ಅಂದರೆ ನೋಡಿ, ಆವಾಗಲೂ ಕೂಡ ನೋಡಿ ಈ ಥರದ ಒಂದು ಮಷಿನ್, ಎರಡು ಶೆಲ್ ಇದೆ, ಅಲ್ಲಿ ಶೇಕ್ ಆಗುತ್ತೆ, ಇದಕ್ಕೆ ಮುತ್ಲೆ ಕೂಡ ಇದೆ ನೋಡಿ, ಅಲ್ಲಿದೆ ಅಲ್ಲ ಅವ್ರ ಕಡೆ.
ಹಾಂ ಹ್ಞೂ
ಇದರಿಂದ ನಾವು ಮಸಾಜ್ ಮಾಡ್ಕೊಳ್ಳೋದು ನೋಡಿ, ಈ ಥರ ಮಸಾಜ್ ಮಾಡಿಕೊಂಡ್ರೆ ನೋವೆಲ್ಲ ಹೋಗ್ತಾ ಇತ್ತು.
ಹೌದು ಹ್ಞೂ.
ನೋಡಿ, ಬಹಳ ಹಳೇದಿದು, ಮೇಡ್ ಇನ್ ಅಮೇರಿಕಾ. ಬಹಳ ಚೆನ್ನಾಗಿದೆ ಸರ್, ಬಹಳ ಚೆನ್ನಾಗಿದೆ.